ನಮಸ್ಕಾರ ಸ್ನೇಹಿತರೆ, ಮಕ್ಕಳ ಎಜ್ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ, ಸ್ಕೂಲ್ ಸ್ಟಾರ್ಟ್ ಆಗಿದೆ. ಇಲ್ಲಿ ಎಸ್ಪೆಷಲಿ ಹೇಳ್ತಾ ಇರೋದು ಬಹಳ ಜನ ಪೇರೆಂಟ್ಸ್ಗಳಿಗೆ ವಿದ್ಯಾಭ್ಯಾಸ ಬೇಕೇ ಬೇಕು. ಎಲ್ಲ ಮಾಡೋದು ಮಾಡ್ತಾ ಇರ್ತೀರ, ಬಟ್ ವಿದ್ಯಾಭ್ಯಾಸ is most important. ಹಾಗಾಗಿ ಎಜುಕೇಷನ್ ಕಡೆ ಗಮನ ಕೊಡಿ. ಮಕ್ಕಳು ಎಜುಕೇಷನ್ನು ಕಡೆ ಗಮನ ಕೊಟ್ಟಾಗ ಡೆಫಿನೆಟ್ಲಿ ನಿಮ್ಮ ಫ್ಯಾಮಿಲಿ ಒಂದು ಸೆಕ್ಯೂರ್ ಆಗುತ್ತೆ. ಬಟ್ ಏನು ಗೊತ್ತಾ, ಎಜುಕೇಷನ್ ಅಂದ ತಕ್ಷಣ ಜಸ್ಟ್ ಓದಲಿಕ್ಕೆ ಅಂತಲ್ಲ, ಬಟ್ ಡ್ಯೂಟಿ ತೊಗೋಬೇಕು ಅಂತಲ್ಲ, ಗೌರ್ಮೆಂಟ್ ಡ್ಯೂಟಿ. ಬಟ್ ಎಜುಕೇಷನ್ ಅನ್ನೋದು ಭಾಳ ಮುಖ್ಯ ಲೈಫಿಗೆ. ಒಂದು ಒಂದು ಎಕ್ಸ್ಪೀರಿಯನ್ಸ್, ಲೈಫ್ ಎಕ್ಸ್ಪೀರಿಯನ್ಸ್ ಮಾಡಲಿಕ್ಕೆ ಭಾಳ ಮುಖ್ಯ. ಸೊ ಹಾಗಾಗಿ education is most important. So education ಕೊಡಿಸಿ, ಒಳ್ಳೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿ. ನೆಕ್ಸ್ಟು ಹೈನುಗಾರಿಕೆ ಅಂದರೆ ಬೆಸ್ಟ್, ಬೇರೆ ಥರ ತಿಳ್ಕೊಬೇಡಿ. ಹೈನುಗಾರಿಕೆ ಅಂದರೆ ಎಜುಕೇಷನ್ ಸಮೇತ ಹೈನುಗಾರಿಕೆ ಮಾಡ್ಕೋಬೋದು. ಬಟ್ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಿ. ಇವತ್ತು ನಮ್ಮ ಒಂದು ಮಕ್ಕಳು ಫ್ಯೂಚರಲ್ಲಿ ಒಂದು ಎಜುಕೇಟೆಡ್ ಆಗಿದ್ದರೆ ಯಾರಿಗೆ ಬೇಕಾದರೂ ಕ್ವಶನ್ ಕೊಡುವಂಥ ಕೆಪಾಸಿಟಿ ಇರುತ್ತೆ. ಬಟ್ ನಮ್ಮಲ್ಲಿ ಏನೋ ಸಮಸ್ಯೆ ಆದಾಗ, ಡೈರಿ ಫಾರ್ಮಲ್ಲಿ ಆಗಲಿ ಏನೋ ಆಗಲಿ, ಒಂದು ರೈತ್ರದ್ದು ಡಾಕ್ಟ್ರದ್ದು ಏನೋ ಒಂದು ಸಮಸ್ಯೆ ಆದಾಗ ಅವರಿಗೆ ರಿಪ್ಲೈ ಮಾಡೋಕ್ಕದು ಡೆಫಿನೆಟ್ಲಿ ಬೇಕೇ ಬೇಕು. ಹಾಗಾಗಿ ಎಜುಕೇಷನ್ ಬೇಕು, ನಾಲೆಜ್ ಬೇಕು. ಸೊ ಪ್ರತಿಯೊಂದು ಬರಬೇಕು ಅಂತ ಹೇಳಿದ್ರೆ ವಿದ್ಯಾಭ್ಯಾಸದಿಂದ ಮಾತ್ರ ಸಾಧ್ಯ. ಸೊ ಹಾಗಾಗಿ ಮಕ್ಕಳಿಗೆ ಒಳ್ಳೆ ಒಳ್ಳೆ ಸ್ಕೂಲ್ಸಿಗೆ ಕಳಿಸಿ, ಎಲ್ಲ ಕಳಿಸಿ. ಸೊ ಹಾಗಾಗಿ ಅವ್ರ ವಿದ್ಯಾಭ್ಯಾಸ ಕಡೆ ಗಮನ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.